ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿತ್ಯಾಯೈ ತೇ ನಮೋ ನಮಃ. ಆತ್ಮೀಯರೇ, ಈಗಾಗಲೇ ನವರಾತ್ರಿ ಆರಂಭವಾಗಿದೆ. ನವರಾತ್ರಿಯ ಸಂದರ್ಭದಲ್ಲಿ ಮುಖ್ಯವಾಗಿ ಘಟಸ್ಥಾಪನೆಯನ್ನು ಮಾಡಬೇಕಾಗಿರತಕ್ಕಂತಹದ್ದು ದೇವಿಯ ನಿಮಿತ್ತವಾಗಿ. ಈ ಒಂಬತ್ತು ಹತ್ತು ದಿವಸಗಳ ಕಾಲವೂ ಸಹಿತವಾಗಿ ಅಲ್ಲ, ಹನ್ನೊಂದು ದಿವಸಗಳ ಕಾ ಹನ್ನೊಂದು ದಿವಸಗಳವರೆಗೂ ಸಹಿತವಾಗಿ ಅಧಿದೇವತೆಯಾಗಿರತಕ್ಕಂಥವಳು ಶ್ರೀ ಚಂಡಿಕಾ ಪರಮೇಶ್ವರಿ ಅಥವಾ ದುರ್ಗಾ ಪರಮೇಶ್ವರಿ ಅಥವಾ ಚಾಮುಂಡೇಶ್ವರಿ. ಇವಳ ಆರಾಧನೆಯನ್ನು ಮಾಡುವಾಗ ಮೊದಲನೇ ದಿವಸ ನಾವು ಯಾವ ದೇವಿಯ ಆರಾಧನೆಯನ್ನು ಮಾಡಬೇಕು? ಅದಕ್ಕೋಸ್ಕರವಾಗಿ ಮಾರ್ಕಾಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮೆಯಲ್ಲಿ ಯಾವ ಯಾವ ದಿವಸ ಯಾವ ಯಾವ ದೇವಿಯನ್ನು ನಾವು ಆರಾಧಿಸಬೇಕು ಅನ್ನುವಂತಹ ಉಲ್ಲೇಖವನ್ನು ಮಾಡಿದ್ದಾರೆ. ನವರಾತ್ರಿಯಲ್ಲಿ ಪ್ರಥಮಂ ಶೈಲಪುತ್ರೇತಿ ನೋಡಿ, ಮೊದಲನೇ ದಿವಸ ಶೈಲಪುತ್ರಿಯ ಆರಾಧನೆಯನ್ನು ಮಾಡಬೇಕಂತೆ. ಇಲ್ಲಿ ಶೈಲಪುತ್ರಿ ಅಂದರೆ ಯಾರು? ಪರಮೇಶ್ವರನ ಹೆಂಡತಿಯಾಗಿರತಕ್ಕಂತಹ ದಾಕ್ಷಾಯಿಣಿ ದೇವಿ ಅರ್ಥಾತ್ ಸತೀದೇವಿ ದಕ್ಷಯಜ್ಞದ ಸಂದರ್ಭದಲ್ಲಿ ತನ್ನ ದೇಹವನ್ನು ಯೋಗಾಗ್ನಿಗೆ ಅರ್ಪಣೆಯನ್ನು ಮಾಡಿದ್ಲು. ತದನಂತರದಲ್ಲಿ ಅವಳ ಆತ್ಮ ಪರ್ವತರಾಜ ಹಾಗೂ ಅವನ ಹೆಂಡತಿಯಾಗಿರ್ತಕ್ಕಂತಹ ಮೇನಾದೇವಿಯ ಮೇನಾದೇವಿಗೆ ಮಕ್ಕಳಾಗಿ ಜನಿಸುವಂತಹ ಸಂದರ್ಭ ಬಂತು. ಪರ್ವತರಾಜನ ಪತ್ನಿಯಾದಂತಹ ಮೇನಾದೇವಿ ನಿತ್ಯ ನಿರಂತರವಾಗಿ ಶಿವಪತ್ನಿಯ ಆರಾಧನೆಯನ್ನು ಮಾಡ್ತಾ ಇದ್ಲು. ತನಗೆ ಒಂದು ಒಳ್ಳೆಯ ಸತ್ಪುತ್ರಿಯನ್ನು ಕೊಡುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ಲು. ಆ ಸಂದರ್ಭಕ್ಕೆ ಸರಿಯಾಗಿ ದಾಕ್ಷಾಯಿಣಿ ಸತಿ ಸತೀದೇವಿಯ ಆತ್ಮ ಇವಳ ಶರೀರವನ್ನು ಸೇರ್ಕೊಡ್ತು, ಮೇನಾದೇವಿಯ ಶರೀರವನ್ನು. ಪರ್ವತರಾಜ ಹಾಗೂ ಮೇನಕಾದೇವಿಯ ಮಗಳಾಗಿ ಹುಟ್ಟಿರತಕ್ಕಂಥವಳೇ ಶೈಲಪುತ್ರಿ. ಶೈಲ ಎಂದರೆ ಪರ್ವತ, ಶೈಲ ಎಂದರೆ ಬಂಡೆ, ಕಲ್ಲು ಇತ್ಯಾದಿ. ಅವಳ ಮಗಳಾಗಿ ಹುಟ್ಟಿರ್ತಕ್ಕಂತಹ ಶೈಲಪುತ್ರಿ, ಪರ್ವತಪುತ್ರಿ, ಅಥವಾ ಹೈಮವತಿ ಹೇಳುವಂತಹ ಹೆಸರು ಇದೆ ಅವಳಿಗೆ. ಅವಳು ದಿನದಿಂದ ದಿವಸಕ್ಕೆ ಪ್ರವರ್ಧಮಾನಳಾಗಿ ಬೆಳೆದಳಂತೆ. ಅವಳ ರೂಪವನ್ನು ನೋಡಿದಾಗ ರತೀದೇವಿಯೂ ಸಹಿತವಾಗಿ ನಾಚಿಕೊಳ್ತಿದ್ಲಂತೆ. ಅಷ್ಟು ರೂಪವತಿಯಾಗಿ ಬೆಳೆ ಬೆಳೀತಾ ಇದ್ಲಂತೆ ಶೈಲಪುತ್ರಿ. ಮೂರು ಲೋಕದಲ್ಲಿರ್ತಕ್ಕಂತಹ ಎಲ್ಲ ದೇವಾನು ದೇವತೆಗಳು, ಲೋಕಲೋಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರೂ ಸಹಿತವಾಗಿ ಅವಳ ರೂಪವನ್ನು ನೋಡಿದಾಗ ಆನಂದ ತುಂದಿಲರಾಗ್ತಾ ಇದ್ದನಂತೆ. ಸಾಕ್ಷಾತ್ ಶಿವನ ಪತ್ನಿಯೇ ಮತ್ತೆ ಹುಟ್ಟಿ ಬಂದಳೋ ಹೇಳುವಂತಹ ಭಾವನೆ ಆಗಲೇ ದೇವತೆಗಳಿಗೆ ಬಂದಿತ್ತು. ಈ ಶೈಲಪುತ್ರಿಯಾದಳು ಹುಟ್ಟುವಾಗಲೇ ರೂ ಹುಟ್ಟುವಾಗಲೇ ರೂಪವತಿ, ಜೊತೆಯಲ್ಲಿ ವಿದ್ಯಾವತಿ, ಜೊತೆಯಲ್ಲಿ ಹೈಮವತಿಯೂ ಸಹಿತವಾಗಿ ನಿರಾಭರಣ ಸುಂದರಿ. ಆಭರಣ ಬೇಕು ಅಂತಿಲ್ಲ, ಆದರೂ ಸಹಿತವಾಗಿ ಸುಂದರಿ. ಅಂತಹ ಸುಂದರಿಯಾದಂತಹ ಶೈಲಪುತ್ರಿಯನ್ನ ನಾವು ಇವತ್ತಿನ ದಿವಸ ಮೊದಲನೇ ದಿವಸ ಆರ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಅವಳನ್ನು ಶೈಲಪುತ್ರಿ ಹೇಳುವಂತಹ ನಾಮಧೇಯದಿಂದಲೇ ನಾವು ಆರಾಧನೆಯನ್ನು ಮಾಡಿದಾಗ ಆಗ ನಮಗಿರ್ತಕ್ಕಂತಹ ಎಲ್ಲ ಕಷ್ಟಗಳೂ ಸಹಿತವಾಗಿ ಪರಿಹಾರ ಮಾಡ್ತಾಳಂತೆ ಬಾಲಕ ರೂಪದಲ್ಲಿ, ಬಾಲಕಿಯ ರೂಪದಲ್ಲಿರ್ತಕ್ಕಂತಹ ಶೈಲಪುತ್ರಿ. ಹೀಗಿರುವಾಗ ನವರಾತ್ರಿಯ ಮೊದಲನೇ ದಿವಸ ಮನೆಗೆ ಒಂದು ಕುಮಾರಿಯನ್ನು ಬರಮಾಡಿಕೊಳ್ಬೇಕು. ಅದು ಎರಡು ವರ್ಷದ ಕುಮಾರಿಯನ್ನು ಮನೆಗೆ ಕರೆಸಿ ಅವಳಿಗೆ ಗೌರವವನ್ನು ಸಲ್ಲಿಸಬೇಕಾಗಿರ್ತಕ್ಕಂತಹದ್ದು. ತದನಂತರದಲ್ಲಿ ಮನೆಗೆ ಸುಮಂಗಲಿಯರು, ಸಾಧ್ಯವಾದರೆ ಎರಡು ಜನ ಸುಮಂಗಲಿಯರು ಮನೆಗೆ ಕರೆಸಿ ಅವರಿಗೆ ಅರಿಶಿನ ಕುಂಕುಮ ಗೌರವಾದಿಗಳನ್ನು ಕೊಟ್ಟಾಗ, ಭೋಜನಾದಿಗಳನ್ನು ನೀಡಿದಾಗ ಆ ಶೈಲಪುತ್ರಿಯು ಸಂತೃಪ್ತಳಾಗಿ ಚಂಡಿಕಾ ಪರಮೇಶ್ವರಿ ಅಥವಾ ದುರ್ಗಾ ಪರಮೇಶ್ವರಿಯ ರೂಪದಲ್ಲಿ ಅವಳನ್ನು ಹಾಗೂ ಮನೆಯವರನ್ನೆಲ್ಲರನ್ನೂ ಸಹಿತವಾಗಿ ಅನುಗ್ರಹವನ್ನು ಮಾಡ್ತಾಳಂತೆ. ಆ ತಾಯಿಯ ಆರಾಧನೆಯನ್ನು ಇವತ್ತಿನ ದಿವಸ ವನಪುಷ್ಪಗಳಿಂದ ನಾವು ಆರಾಧಿಸಬೇಕಾಗಿರ್ತಕ್ಕಂತಹದ್ದು. ವನದಲ್ಲೇ ಬೆಳೆದಿರ್ತಕ್ಕಂತಹ ಪುಷ್ಪಪತ್ರಾದಿಗಳೆಲ್ಲವೂ ಸಾಕಷ್ಟಿದೆ. ಇಲ್ಲಿ ನೋಡುವಾಗ ನಮಗೆ ಇಲ್ಲಿ ದೂರ್ವಾಪತ್ರೆ ಅಂದರೆ ಗರಿಕೆ ನಮಗೆ ಕಾಣಿಸ್ತಾ ಇದೆ. ಹಿಂಭಾಗವನ್ನು ನೋಡುವಾಗ ತುಳಸಿ ಪತ್ರೆಗಳು ಸಾಕಷ್ಟಿದೆ. ಇಲ್ಲಿರ್ತಕ್ಕಂತಹ ಗಿಡಗಳನ್ನು ನೋಡುವಾಗ ಅದೆಷ್ಟೋ ಜಾತಿಯ ಹೂಗಳಿದ್ದಾವೆ. ಕರವೀರ ಪುಷ್ಪವೂ ಸಹಿತವಾಗಿದೆ. ಇವೆಲ್ಲ ದೇವಿಗೆ ಪ್ರೀತಿಯ ಪ್ರೀತಿದಾಯಕವಾಗಿರ್ತಕ್ಕಂತಹದ್ದು. ವನದಲ್ಲಿ ಬೆಳೆದಿರ್ತಕ್ಕಂತಹ ಅಥವಾ ವನ ವನದ ಜಾಗದಲ್ಲಿ ಬೆಳೆಸಿಕೊಂಡಿರ್ತಕ್ಕಂತಹ, ಉದ್ಯಾನದಲ್ಲಿ ಬೆಳೆದಿರ್ತಕ್ಕಂತಹ ಅಥವಾ ಹಿತ್ತಿಲಲ್ಲಿ ಬೆಳೆದಿರ್ತಕ್ಕಂತಹ ಪುಷ್ಪಗಳಿಂದ ನಾವು ಆ ಜಗಜ್ಜನನಿಯನ್ನು ಆರಾಧಿಸಿದಾಗ ತಾಯಿ ಜಗನ್ಮಾತೆ ಸುಪ್ರೀತಳಾಗಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ತಾಳಂತೆ.
ಆದ್ದರಿಂದ ನವರಾತ್ರಿಯ ಮೊದಲನೇ ದಿವಸವನ್ನು ಸುಂದರವಾಗಿ ಆಚರಿಸ್ಕೊಳ್ಳಿ, ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಆತನ ಮೂಲಕವಾಗಿ ನಿಮ್ಮೆಲ್ಲರ ಕಷ್ಟವೂ ಸಹಿತವಾಗಿ ಪರಿಹಾರವಾಗಿ ನಾಳೆಯ ದಿವಸ ಬ್ರಹ್ಮಚಾರಿಣಿಯನ್ನು ಆರಾಧಿಸುವುದಕ್ಕೆ ನೀವು ತಯಾರಾಗಿರಬೇಕಾಗಿರ್ತಕ್ಕಂತಹದ್ದು. ಶ್ರದ್ಧಾಭಕ್ತಿಯಿಂದ ಆರಾಧಿಸಿಕೊಳ್ಳಿ ನಾಳೆಯ ದಿವಸ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಬೇಕಾಗಿದ್ದಲ್ಲಿ ನನ್ನ ನಂಬರ್ಗಳೆಲ್ಲವೂ ಕೆಳಭಾಗದಲ್ಲಿ ಬರ್ತಾ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ತಮಗೆಲ್ಲರಿಗೂ ಶುಭವಾಗಲಿ. ಶಕ್ತಿ ದೇವತಾ ಅನುಗ್ರಹ ತಮಗಿರಲಿ. ಶುಭವಾಗಲಿ. ಶುಭವಸ್ತು.